ಹಲೋ, ಎಲ್ಲರೂ ಆರಾಮಾಗಿದ್ದೀರ ಅಂತ ಭಾವಿಸ್ತೀನಿ. Welcome back to my YouTube channel. Almost 1 week ಆಯ್ತು ಅನ್ಸುತ್ತೆ ನಾನು ವೀಡಿಯೋಸ್ ಏನು ಹಾಕಿದೆ. ವೀಡಿಯೋಸ್ ಹಾಕೋಕ್ಕೂ ಆ ಟೈಮ್ ಇರಲಿಲ್ಲ. ನಾನು ಆಲ್ರೆಡಿ ಹೇಳಿದೆ ನಮ್ಮದು ಗೃಹ ಪ್ರವೇಶ ಇತ್ತು. ಆ್ಯಂಡ್ ಇವತ್ತು ನಮ್ಮ ಊರಲ್ಲಿ ಒಂದು ದೇವರ ಸೇವೆ ಇದೆ, ಅಂದರೆ ಗೋಂದಲ ಸೇವೆ ಅಂತ. ಇದು ಹೆಚ್ಚಿನವ್ರಿಗೆ ಗೊತ್ತಿರೋದು ಕಷ್ಟ. ಮಾರಿ ಓಡಿಸೋದಂತ ಮಾಡಿದ್ದು ಕೇಳಿರ್ಬೋದು ನೀವು. ಸೊ ನಮ್ಮ ಊರಲ್ಲಿ ಮಾರಿ ಓಡಿಸೋದು ಕ್ರಮ ಇಲ್ಲ, ಅದ್ರ ಬದಲು ಗೋಂದಲ ಸೇವೆ ಅಂತ ಮಾಡ್ತೀವಿ. ಅದು 2 ವರ್ಷಕ್ಕೆ ಒಂದ್ಸರಿ ಮಾಡೋದು. ಇದು ದೇವಾಡಿಗರು ಮತ್ತು ಮರಕಾಲ ಈ ಕಾಸ್ಟ್ ಅವರು ಸ್ಟೇಜ್ ಮೇಲೆ ಎಲ್ಲ ಡ್ಯಾನ್ಸ್ ಅವರೆಲ್ಲ ಪರ್ಫಾರ್ಮ್ ಮಾಡ್ತಾರೆ. ಏನಿದು ಮಟಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಟೀಮ್ ಅವರೇನೋ ಬಂದು ಇಲ್ಲಿ ಪರ್ಫಾರ್ಮ್ ಮಾಡ್ತಾರೆ. 7-8 ಗಂಟೆ ಮೇಲೆ ಸ್ಟಾರ್ಟ್ ಆಗತ್ತೆ ಅದು. ಟಿಫನ್ ಎಲ್ಲ ಇರುತ್ತೆ, ಮತ್ತು ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ. ಕೆಲವರು ಸಾಧಕರಿಗೆಲ್ಲ ಅಂದರೆ ಏನು ಅಚೀವ್ ಮಾಡಿರ್ತಾರೆ ಅವ್ರಿಗೆಲ್ಲ ಒಂದು ಸನ್ಮಾನ ಮಾಡ್ತಾರೆ. ರಾತ್ರಿ ಕೋಳಿ ಕೊಯ್ಯೋದಂತ ಮಾಡ್ತಾರೆ. ಕೋಳಿ ಮತ್ತು ಕುರಿ ಅದೆಲ್ಲ ಇದ್ದರೆ ದೇವರಿಗೆ Harake ಇದ್ದವರೆಲ್ಲ ಅದು ಕೊಯ್ತಾರೆ. ಸೊ ಅದು ಕೊಯ್ದು ಮನೆಗೆ ತಂದು ಅಡುಗೆ ಮಾಡಿ ಊಟ ಮಾಡುವಾಗ ಬೆಳಗಿನ ಜಾವ 2 ಗಂಟೆ ಆಗುತ್ತೆ. ಸೊ ಅದೆಲ್ಲದು ನಿಮಗೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ಪೂಜೆ ಆಗೋದು ಎಲ್ಲ.
ನನ್ನ ಹಸ್ಬೆಂಡ್ ಮನೆ ಹತ್ರ ಗೊಂದಳ ಕಟ್ಟೆ ಅಂತ ಇದೆ. ಅಂದರೆ ಈ ಪರ್ಟಿಕ್ಯುಲರ್ಲಿ ಈ ಪೂಜೆಗೆ ಅಂತ ಒಂದು ಕಟ್ಟೆ ಮಾಡಿದ್ದಾರೆ. ಸೊ ಅಲ್ಲಿ ನಡೆಯೋದಿದು. ಈ ಪೂಜೆ ಟೈಮಲ್ಲಿ ಅವರವರಿಗೆ ಅನುಕೂಲ ಆದಂಗೆ ಕೆಲವೊಂದು ಇದು ಕೊಡ್ತಾರೆ, ಏನೋ ಸೇವೆ ಕೊಡ್ತಾರೆ, ಮತ್ತು ಏನಂದರೆ ಸ್ಪಾನ್ಸರ್ ಮಾಡ್ತಾರೆ. ಕೆಲವರು ಹೂವು, ಕೆಲವರು ತಿಂಡಿಗೆ, ಇದೇ ಥರ ಬೇರೆ ಬೇರೆ ಎಲ್ಲ ಅವ್ರವ್ರ ಕೈಯಲ್ಲಾದ ಇದು ಕೊಡ್ತಾರೆ. ಮತ್ತು ವರಾಡ ಅಂತ ಗೊತ್ತಿರ್ಬೋದು ನಿಮಗೆ, ಆ ಥರ ಮಾಡ್ತಾರೆ. ಅಂದರೆ 2 ವರ್ಷಕ್ಕೊಂದ್ಸಲಿ ಇದು ನಡೆಯೋದಲ್ವ, ಆ ಟೈಮಲ್ಲಿ ಪ್ರತಿ ಮನೆಗೂ ಹೋಗಿ ಈ ಥರ ಸೇವೆಗೆ ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡಿ ಇದು ಸೇವೆ ಮಾಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಗ್ರಾಮದಲ್ಲಿರೋರೆಲ್ರಿಗೂ ಆಯುಷ್ಯ ಆರೋಗ್ಯ ಎಲ್ಲ ದೇವರು ಕೊಡಲಿ, ಒಳ್ಳೆಯದಾಗಲಿ. ಏನು ನೆಗೆಟಿವ್ ಎನರ್ಜಿ ಏನಿದ್ರು ಹೊರಗೆ ಹೋಗಿ ಪಾಸಿಟಿವಿಟಿ ಜನ್ರೇಟ್ ಆಗಲಿ ಅಂತ ಇದೊಂದು ಪೂಜೆ ಮಾಡ್ತಾರೆ.
ಅಷ್ಟು ಖುಷಿ ನಮ್ಗೀಗ. ಎಂತಕಂದ್ರೆ ಎಲ್ಲೆಲ್ಲೋ ಏನೇನೋ ಸನ್ಮಾನ ಆಗ್ಬೋದು, ಆದ್ರೆ ನಮ್ಮ ಊರವರು ನಮ್ಮನ್ನ ಗುರುತಿಸಿ ನಮಗೊಂದು ಏನೋ ಒಂದು ಒಂದು ಶಾಲೆ ಒಂದು ಹೊಗಲಿಗೆ ಒಂದು ಶಾಲೆ ಹಾಕಿ ಒಂದು ಹೂ ಕೊಟ್ರು ಕೂಡ ಇತ್ತಲ್ಲ, ಅದಕ್ಕಿಂತ ದೊಡ್ಡ ಖುಷಿ ಯಾಕಿಲ್ಲ. ಯಾಕಂದ್ರೆ ಮೊದಲು ಮಾಸ್ಟರ್ ಫಸ್ಟಿಗೆ ಹೇಳ್ರು, ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ಕಂಡ. ಅದಕ್ಕಿಂತ ದೊಡ್ಡದಿಲ್ಲ. ನಮ್ಮ ಹುಟ್ಟದ ನಾಡಿದು, ಇದೇ ಮಣ್ಣಲ್ಲಿ ಆಡ್ಕೊಂಡು ಬೆಳ್ಕೊಂಡು ಬೆಳೆದಾರ, ಇದೇ ಮಣ್ಣಲ್ಲಿ ನಾವು ಕಲ್ತದ, ಆ ಜಾನಪದ ಕಲೆ ಕಲ್ತದ್ದು ಇದೇ ಮಣ್ಣಲ್ಲ. ನೀವೆಲ್ಲ ಸೇರಿ ನಮ್ಮನ್ನು ಗುರುತಿಸ್ರಲ್ಲ, ಇದಕ್ಕಿಂತ ದೊಡ್ಡದು ಯಾವುದಿಲ್ಲ. ಯಾಕಂದ್ರೆ ರಾಷ್ಟ್ರ ಪ್ರಶಸ್ತಿಗೂ ಕಮ್ಮಿ ಇಲ್ಲ ಇದು.
ಚಪ್ಪಾಳೆ ಗುಡಿ ಮಂಟಪದ ಮುಂಭಾಗಕ್ಕೆ ಬರಬೇಕು. ಇದೀಗ ಪೂಜೆ ಪ್ರಾರಂಭ ಆಗ್ಲಿಕ್ಕಿದೆ. ಪೂಜೆ ಪ್ರಾರಂಭವಾದ ನಂತರ ನಾವು ಉಪಹಾರದ ವ್ಯವಸ್ಥೆಯನ್ನ ಆ ಭಾಗದಲ್ಲಿ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಇದೀಗ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಗೋಂದಲ ಪೂಜೆಯ ಮಹಾಮಂಗಳಾರತಿ ಕಾರ್ಯಕ್ರಮ ಪ್ರಾರಂಭ ಆಗಲಿಕ್ಕಿದೆ. ದೇವಿಗೆ ಇಷ್ಟವಾದಂತಹ ನರ್ತನ ಸೇವೆ, ಡ್ಯೂಟಿಗೆ ಸೇವೆ, ಹಾಗೆ ಈ ಎಲ್ಲ ಪೂಜಾ ಕಾರ್ಯಕ್ರಮದ ವಿಧಿವಿಧಾನಗಳು ಬಹಳ ಸಾಂಗವಾಗಿ ಸಾಗಿ ಬರಲಿಕ್ಕಿದೆ. ತಮ್ಮೆಲ್ಲರನ್ನೂ ಕೂಡ ಅತ್ಯಂತ ಭಕ್ತಿ ಪ್ರಧಾನವಾದ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ, ನಮ್ಮೆಲ್ಲ ಊರಿನ ಹಿರಿಯರು ಪ್ರಮುಖರ ಮೂಲಕ ನಮ್ಮೆಲ್ಲ ಸಹೋದರ ಸಹೋದರಿಯರು ಎಲ್ಲರನ್ನ ಆಮಂತ್ರಿಸಿಕೊಂಡು ಈ ಒಂದು ಧಾರ್ಮಿಕ ಶ್ರದ್ಧಾ ಕಾರ್ಯಕ್ರಮ ಇದೀಗ ಪ್ರಾರಂಭವಾಗಲಿಕ್ಕಿದೆ ಬಂಧುಗಳೇ. ದೇವಿಯ ದಿವ್ಯ ಮಂಟಪದಲ್ಲಿ ತಾಯಿಯನ್ನ ಹೊಗಳುವ ಹಾಗೂ ನರ್ತನ ಸೇವೆ ಪ್ರಾರಂಭ ಆಗ್ತದೆ. ಆಗಮಿಸಿರುವ ಎಲ್ಲ ಭಕ್ತಾಭಿಮಾನಿಗಳು.
ಹಾಯ್, ಈಗ ಟೈಮ್ ಎಷ್ಟಾಯ್ತು ಗೊತ್ತಾ? 1:15. ಬೆಳಿಗ್ಗೆ ಅಲ್ಲ, ರಾತ್ರಿ. ಹೋಗಿ ಬಂದು ಕೋಳಿ ಕೊಯ್ಕೊಂಡು ಈಗ ಬಂದಿದ್ದು. ಅಂದರೆ ನಾವು ಸ್ವಲ್ಪ ಆಗನೇ ಬಂತು, ಪಪ್ಪ ಎಲ್ಲ ಕೋಳಿ ಕೊಯ್ಕೊಂಡು ಬಂದರು. ಸೊ ಈಗ ಮಾಡಬೇಕು. ಅಮ್ಮ ಕ್ಲೀನ್ ಮಾಡ್ತಾ ಇದ್ದಾರೆ Chicken. Chicken Chicken. ಗಂಟೆ 2 ಬೆಳಿಗ್ಗೆ, ಬೆಳಗಾಯ್ತು.
ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ತುಂಬ thanks video end ತನಕ ನೋಡಿ ಸಪೋರ್ಟ್ ಮಾಡೋದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ. Bye, take care.